ಎಲ್ಲರಿಗೂ ನಮಸ್ಕಾರ ಗುರು, ನಾನು ನಿಮ್ಮ ಪ್ರಜ್ವಲ್, ನೀವು ನೋಡ್ತಾ ಇರೋ Prajwal Reacts. ಊರಿಗೆ ಬಂದ್ಬಿಟ್ಟಿದೆ, ಅದಕ್ಕೆ ಒಂಚೂರು ಜೋರಾಗಿ ಎಣ್ಣೆ ತಿಕ್ಬಿಟ್ಟವ್ರು ನಮ್ಮಜ್ಜಿ. ಅದು ಬಿಟ್ಬಿಟ್ಟು ಈಗ ವಿಷಯಕ್ಕೆ ಹೋಗೋಣ ಬನ್ನಿ. ಇವತ್ತಿನ ಬಿಗ್ ಬಾಸ್ ವಿಷಯಕ್ಕೆ ಬಂದರೆ ಎಲ್ಲ ಮಸ್ತ್ ಮಸ್ತಾಗಿ ಇವತ್ತು ನಿಮ್ಗೆ ಗೊತ್ತಿರೋದೆ, ಇನ್ನಿರೋದೇ ಒಂದೇ ದಿವಸ. ಅದಕ್ಕೆ ಈ ಎಲ್ಲರೂ ಜೋರಾಗಿ ರೆಡಿ ಆಗ್ತವ್ರೆ. ನಿಮ್ಗೆ ಗೊತ್ತಿರೋದೆ ಹೇರ್ ಸ್ಟೈಲ್ಸು, ಬಟ್ಟೆ ಆಗಲಿ, ಹೇರ್ ಸ್ಟೈಲ್ಸು ಯಾರ್ಯಾರ್ದು ಯಾವ್ಯಾವ ಥರ ಇದೆ ಅಂತ ನೋಡಬೇಕು. ನಾನು ಲೈವಲ್ಲಿ ನೋಡಿದೆ, ತುಂಬ ಕಾರ್ತಿಕ್ ಅವರು ಮತ್ತು ಇವರು ತುಕಾಲಿ ಅವರು ತುಂಬ ರೆಡಿ ಆಗ್ತಾಯಿದ್ರು. ಅದು ನೀವು ತಮ್ನೆಲಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ. ಹೆವಿಗೆ ಹೆವಿ ಮಸ್ತಾಗಿ ರೆಡಿ ಆಗ್ತಾವ್ರೆ ಅಂತ ಹೇಳ್ಬೇಕು. ಅಂದರೆ ನೀ ಓವರಾಗಿ ಜಾತ್ರೆ ಥರ ಕಲರ್ ಹಾಕೊಂಡು ಆರೆಂಜು ರೆಡ್ಡು ಆ ಥರ ಎಲ್ಲ ಹಾಕಿ ರೆಡಿ ಆಗಕ್ಕೆ ಹೋಗ್ಬೇಡಿ. ಯಾಕೆಂದರೆ ನೋಡೋಕ್ಕೂ ಆಗಲ್ಲ, ಅಸಹ್ಯವಾಗಿ ಕಾಣುತ್ತೆ. ನೀವು ಲಾಸ್ಟ್ ರಾಕೇಶ್ ಅವ್ರದ್ದು ನೋಡಿದ್ದಿದ್ರೆ ಲಾಸ್ಟ್ ಸೀಸನ್ ಅನ್ಸುತ್ತೆ, ರಾಕೇಶ್ ಅವರು ಹೆವಿ ಹೆವಿ ತಲೆಗೆ ಅದು ಏನೇನೋ ಕಲರ್ ಹಾಕೊಂಡು, ಅದು ಮಾಮೂಲಿ ಥರ ಇದ್ರೇನೆ ಮಜಾ ನೋಡೋಕ್ಕೆ. ಯಾವಾಗ ಜಾತ್ರೆ ಥರ ರೆಡಿ ಆಗ್ತಾರೋ ಅವಾಗಲೇ ನೋಡೋಕ್ಕೆ ಚೆನ್ನಾಗಿ ಕಾಣಲ್ಲ. ಇದು ನನ್ನ ಅಭಿಪ್ರಾಯಪ್ಪ. ನಿಮಗೆ ನಾರ್ಮಲಾಗಿ ರೆಡಿ ಆಗಿದ್ರೆ ಓಕೆನಾ, ಇಲ್ಲಾಂದರೆ ಜಾತ್ರೆ ಥರ ರೆಡಿ ಆಗಿದ್ರೆ ಓಕೆನಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡೋದ ಮಾತ್ರ ಮರಿಬೇಡ್ರಿ. ಇನ್ನು ಬಿಗ್ ಬಾಸಿಗೆ ಒಂದೇ ದಿವಸ ಇರೋದು, ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ವಿಡಿಯೋ ಮಾಡೋಕ್ಕೆ ನನಗಿರೋದು ಒಂದೇ ದಿವಸ. ಆಮೇಲೆ ಏನೇ ಅಪ್ಡೇಟ್ ಬಂದರೂ ನಾನು ಪಟ್ ಅಂತ ಎಡಿಟ್ ಮಾಡಿ ಹಾಕ್ತಾ ಇರ್ತೀನಿ. ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರೇ ಯಾವ್ಯಾವ ಥರ ಬರ್ತಾರೆ ಅಂತ ನೋಡೋಣ ಇವತ್ತು. ಬನ್ನಿ, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. Okay friends, bye.